Hi guys, welcome to my channel Padmashree helpful. ಒಂದೇ ದಿನದಲ್ಲಿ ಮೂರು ಕೆ ಜಿ ತೂಕ ಇಳಿಸ್ಕೊಂಡ್ಬಿಟ್ಟಿದ್ದಾರೆ ನನ್ನ ಕ್ಲೈಂಟ್. ಇದು ಅಮೇಝಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ನೀವು ಕೂಡ ಅಷ್ಟೇ ತಿಂತ ತಿಂತ ಜಸ್ಟ್ ಒಂದೇ ದಿನದಲ್ಲಿ ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿವರೆಗೂ ತೂಕನ ಇಳಿಸ್ಕೊಂಡ್ಬಿಡಬಹುದು. ಲೈವ್ ರಿಸಲ್ಟ್ ನನ್ನ ಕ್ಲೈಂಟು, ನೀವೇ ಕೇಳ್ಕೊಂಬನ್ನಿ.
ಹಲೋ
ಹಲೋ ಮಾ,
ಅನುಪಮ ಅಮ್ಮ,
ನಾನ್ ಇವಾಗ ಆಗ್ತಿದ್ದೆ, ಯಾಕಮ್ಮ ಫೋನ್ ಎತ್ಲಿಲ್ಲ ನನ್ಗೆ ಅಂತ.
what a shocking news Anupama ಅಮ್ಮ. ಶಾಕಿಂಗ್ ನ್ಯೂಸಾ, ಅಮೇಸಿಂಗ್ ನ್ಯೂಸಾ?
ಹೌದು. ನಂಗಂತೂ ಬಹಳ ಆಶ್ಚರ್ಯ ಅಮ್ಮ. ಆಮೇಲೆ ಆ ಅದೇ ಸ್ವಲ್ಪ ಸೋರ್ನೆಸ್ ಹೊಟ್ಟೆದೆಲ್ಲ ಇರುತ್ತೆ ಅನ್ಕೊಂಡಿದ್ದೆ, ಇದೆ.
ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಅನುಪಮ ಅಮ್ಮ? One daily, just one daily
Three KG three kgs.
three kgs twenty four hours ಅಲ್ಲಿ.
ಅಯ್ಯೋ, ನಿಜವಾಗ್ಲೂ ಆಶ್ಚರ್ಯ. ನಾನ್ ಏನು ಮಾಡಿಲ್ಲ, ಎಕ್ಸರ್ಸೈಸ್ ಕೂಡ ಮಾಡಿಲ್ಲ.
Very good, very good. ಹೇಗ ಅನಿಸ್ತದೆ ಫೀಲಿಂಗ್ ಹೇಗಿದೆ ಅನುಪಮ ಅಮ್ಮ?
ಅಯ್ಯೋ, ತುಂಬಾ ಫ್ರೀ ಅನ್ಸೋದ್ರ ಜೊತೆಗೆ ನೀವ್ ಹೇಳ್ದಂಗೆ ಆ, ಏನೋ ಒಂದ್ ಆಕ್ಟಿವ್ನೆಸ್, ವಾಕ್ ಮಾಡೋಣ, ಎಲ್ಲ ಕೆಲ್ಸ ಮಾಡೋಣ, ಒಂದೇ ದಿನದಲ್ಲಿ ಇಷ್ಟೊಂದ್ ಚೇಂಜಸ್, ಒಂಥರ ಆಕ್ಟಿವ್ ಅಂದ್ರೆ ಅಷ್ಟೊಂದು ಕಾನ್ಫಿಡೆನ್ಸ್ ಬಂದಿದೆ ಪುಟ.
ಹ್ಮ್ ಹ್ಮ್ ಓಕೆ ಓಕೆ
ಬಹಳ ಖುಷಿ ಆಯ್ತಮ್ಮ. ಗಾಡ್ ಬ್ಲೆಸ್ you. ಅಯ್ಯೋ, ನನ್ಗಂತೂ ನಿಮ್ ತರ ಮಕ್ಳು ಇರ್ಬೇಕಮ್ಮ, ನಂಗೆ ತುಂಬಾ ಖುಷಿ.
ಅನುಪಮ ಅಮ್ಮ, ನೀವ್ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ರಿ, ಮತ್ತೆ ತುಂಬಾ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡು ನೋಡಕ್ ಆಗಿಲ್ಲ ನನ್ಗೆ.
ಇಲ್ಲ ಇಲ್ಲ, ಈ ಸರಿ ಈ ಸರಿ
ಏನ್ ಅನುಪಮ ಹೀಗ ಅಮ್ಮ ಹೀಗ ಆಗ್ಬಿಟ್ಟಿದ್ದಾರೆ ಅನ್ಕೊಂಡು ನಾನ್ ನಿಮ್ಮನ್ನ ಮೊದಲ್ ಸ್ಟೇಜ್ಗೆ ತರ್ಲೇಬೇಕು ಅಂತ ಡಿಸೈಡ್ ಮಾಡಿ ಪ್ಲಾನ್ ಡಿಸೈನ್ ಮಾಡಿದ್ದು.
ಹ್ಮ್ ಇಲ್ಲ.
ಆದ್ರೆ ಅಮೇಸಿಂಗ್ ರಿಸಲ್ಟ್ ಅನುಪಮ ಅಮ್ಮ.
ಹ್ಮ್. ನಿಜವಾಗ್ಲೂ ನಂಗೂ ಆಶ್ಚರ್ಯ ಅಮ್ಮ. ಆಮೇಲೆ ನೀವ್ ಎಷ್ಟೇ ಹೇಳಿದ್ರು ಅಷ್ಟಷ್ಟೇ ನೋಡಿದ್ರಲ್ಲ, ಕಳ್ಸಿದೀನಿ, ಆ, ಅಷ್ಟಷ್ಟೇ ತಗೊಂಡಿದ್ದು.
ಹೌದು, ತಗೊಂಡ್ತಾ ಇದ್ರೆ. ಹೌದು,
ಆಮೇಲೆ ಅನ್ಕೊಂಡಿದ್ದೆ ರಾತ್ರಿ ನಾನ್ ಜಾಸ್ತಿ ತಿನ್ಬೇಕಾಗುತ್ತೇನೋ, ಎರಡ್ ರೊಟ್ಟಿ ತಿನ್ಬೇಕಾ ಹಂಗೆ ಹಿಂಗೆ ಅಂತ. ಬಟ್ ಇಲ್ಲ, ಒಂದ್ ರೊಟ್ಟಿಗೆ ಆರಾಮ್ಸೆ ತಿನ್ಬಿಟ್ಟು
ನೀವ್ ಕೇಳಿದ್ರಿ ನನ್ಗೆ ಫಸ್ಟ್ ಡೇನೆ, ನನ್ ಮಾಡಿ ಅಮ್ಮ ಹಸಿದ್ರೆ ಹೇಳಿ ಅಂತ ಹೇಳಿದ್ದೆ.
ಏನ್ ಮಾಡ್ಬೇಕು ಅಂತ. ಹ್ಮ್, ಏನು ಆಗ್ಲಿಲ್ಲಮ್ಮ, ಚೆನ್ನಾಗಿದ್ದೀನಿ ಇವತ್ತು, ಚೆನ್ನಾಗಿದ್ದೀನಿ ಇವತ್ತು.
ಓಕೆ
ಇನ್ನೂ ಚೆನ್ನಾಗಿ ಒಂದ್ ಸ್ವಲ್ಪ ವಾಕಿಂಗ್ ಎಲ್ಲ ಹೋಗಿ ಹ್ಮ್.
okay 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 good. ಖುಷಿ ಕೊಡ್ತಾ ಇದ್ದೀರಿ.
ತುಂಬಾ ಖುಷಿ ತುಂಬಾ. ಈ ಸರಿ ಮಾತ್ರ ಕಂಟಿನ್ಯೂಸ್ ಟೂ ಮಂತ್ಸ್ ಆದ್ರೂ ತ್ರೀ ಮಂತ್ಸ್ ಆದ್ರೂ ಮಾಡ್ಬೇಕಪ್ಪ.
Okay, very good Anupama ಅಮ್ಮ, ತುಂಬಾ ಚೆನ್ನಾಗಿ weight reduce ಆಗಿದೆ.
Thank you ಮಾ, thank you.
ಅದಲ್ದೆ ಬಾಡಿ ತುಂಬಾ ಲೈಟ್ ಆಗ್ಬಿಟ್ಟಿದೆ ನಿಮ್ದು, ಅದು ಗುಡ್ ಥಿಂಗ್.
ಹಾ, ತುಂಬಾ ತುಂಬಾ ಅಂದ್ರೆ ತುಂಬಾ ನನ್ಗೆ ನ- ಇದು ಏನದು ನೈಟಿ ಒಂದು ಹೊಟ್ಟೆನೆ ಇಡಿಸ್ತಿರ್ಲಿಲ್ಲ, ಅದ್ ಹೆಂಗ್ ಒಂದಿನಕ್ಕೆ ಹಿಂಗ್ ಇಡ್ಸುತ್ತಲ್ಲ, ಅದು ಚೆಕ್ ಮಾಡಕ್ಕೆ ಹೋದೆ ನಾನು. ಹೌದು, ಇಡ್ಸುತ್ತ ಆರಾಮಾಗಿ.
Okay okay good. Inch loss weight loss plus inch loss ಎರಡು ಆಗೋಗಿದೆ ಒಂದ್ ಡೇಲಿ.
ಆಗಿರ್ಬೇಕಮ್ಮ, ಯಾಕೆಂದ್ರೆ ಆ ಹೊಟ್ಟೆ ಒಂಥರ ಜಗ್ತಿತ್ತು, ಅಂದ್ರೆ ಒಂಥರ ಸೈಡ್ಸ್ ಎಲ್ಲ ಹಿಂಗ್ ಬಗ್ಗೋ ತರ ಬಂದ್ಬಿಟ್ಟಿತ್ತ ಹೊರಗಡೆ, ಅದೆಲ್ಲ ಕಡಿಮೆ ಆಗ್ಬಿಟ್ಟಿದೆ.
Okay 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 good good good.
Thanks ಪುಟ, ತುಂಬಾ ಖುಷಿ ಆಯ್ತು ನನ್ಗೆ.
ಓಕೆ ಅಮ್ಮ, ಕ್ಯಾರಿ ಆನ್, ಹೀಗೆ ಕಂಟಿನ್ಯೂ ಮಾಡಿ, ಹ್ಯಾಪಿ ಆಗಿರಿ. ಓಕೆ
ಓಕೆ ಅಮ್ಮ, ಗಾಡ್ ಬ್ಲೆಸ್ you ಪುಟ.
ನಾನು ಯಾವಾಗ ಹೇಳಿದ್ದೀನಿ ನಾನ್ ನಿಮ್ ಜೊತೆ ಇರ್ತೀನಿ ಮಗಳ ತರ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕಂಡೀಷನ್ ಮಾಡೇ ಇರ್ತೀನಿ.
ನಮ್ಮ ನಮ್ಮ ಮಗಳೇ ಮಗಳೇ ಅಮ್ಮ, ನೀನ್ ಇನ್ನೇನು ನನ್ಗೆ ಒಂಥರ ಗಾಡ್ ಇದು ಏನಂತ ಹೇಳ್ತಾರೆ, ದೇವ್ರ್ ಕೊಟ್ಟಿರೋ ವರ, ಬರೀ ಮಗಳಲ್ಲ. ಬಹಳ ಖುಷಿ ಅಮ್ಮ. ಆಯ್ತು ಪುಟ್ಟ, ದೇವ್ರ್ ನಿಂಗ್ ಒಳ್ಳೇದ್ ಮಾಡ್ಲಿ.
ಓ.
Take care.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ನಮ್ಮ ದೇಹಕ್ಕೆ ಬೇಕಾಗಿರೋ ಊಟನ ನಾವು ತಿನ್ಕೊಂಡು ಹೊಟ್ಟೆ ತುಂಬ ತಿಂದರೂ ಕೂಡ ಬೊಜ್ಜನ್ನ ಸುಲಭವಾಗಿ ಕರಗಿಸ್ಕೊಂಡ್ಬಿಡ್ಬಹುದು. ಎಕ್ಸಾಂಪಲ್ ನೀವೇನು ಕೇಳ್ಕೊಂಬಂದ್ರಿ ಅಲ್ವಾ, ಸೊ ನೀವು ಕೂಡ ಅಷ್ಟೇ ಬೇಗ ಬೇಗ ತೂಕ ಇಳಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದು ಹೆಲ್ತಿಯಾಗಿ ನ್ಯಾಚುರಲ್ ಆಗಿ ನಿಮ್ಮ ಮನೆಯಿಂದನೇ ತೂಕ ಇಳಿಸ್ಕೊಳ್ಳಿ. Thank you for watching guys. Love you all. Bye.